ಸೋಮೇಶ್ವರ ಉಚ್ಚಿಲದಲ್ಲಿ ಕ್ರೀಡೆ, ಸಂಸ್ಕೃತಿ ಮತ್ತು ಊಟದ ಸಡಗರ. ಜಿಲ್ಲೆಯ ಜನ ಮೂರು ದಿನಗಳ ಭರ್ಜರಿ ಉತ್ಸವಕ್ಕೆ ಸಜ್ಜಾಗಿರಿ. ವೀ ಆರ್ ಯುನೈಟೆಡ್ ತಂಡ ಪ್ರಸ್ತುತಪಡಿಸುವ ಲೈಫ್ ಲೈನ್ಸ್ ಟೆಂಡರ್ ಚಿಕನ್ನ ಸಹಯೋಗದಲ್ಲಿ ಮಂಗಳೂರು ಕಬಡ್ಡಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಅನ್ನು ಭರ್ಜರಿಯಾಗಿ ಆಯೋಜಿಸುತ್ತಿದೆ.
ಈ ಮಹಾ ಕ್ರೀಡೆ ಮತ್ತು ಸಾಂಸ್ಕೃತಿಕ ಉತ್ಸವವು ಸೆಪ್ಟೆಂಬರ್ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಸೋಮೇಶ್ವರ ಉಚ್ಚಿಲದಲ್ಲಿ ಆಹಾರ ಸ್ಟಾಲ್ಗಳ ಸಮ್ಮುಖದಲ್ಲಿ ಫುಡ್ ಫೆಸ್ಟ್ನೊಂದಿಗೆ ಅದ್ದೂರಿಯಾಗಿ ನಡೆಯಲಿದೆ. ಈ ಬಾರಿಯ ಮಂಗಳೂರು ರತ್ನ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಎಸ್ಡಿಸಿಸಿ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಇವರಿಗೆ ಪ್ರದಾನ ಮಾಡಲಾಗುವುದು ಎಂದು ವೀ ಆರ್ ಯುನೈಟೆಡ್ ಖಜಾಂಚಿ ಸುದೇಶ್ ಭಂಡಾರಿ ಈರಾ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಬಾರಿಯ ಲೀಗ್ ಕೇವಲ ಕಬಡ್ಡಿಯಷ್ಟೇ ಅಲ್ಲ, ಇದು ಮಂಗಳೂರು ಜನತೆಗೆ ಒಟ್ಟಾಗಿ ಮನೆ ಮಾಡುವ ಆಹಾರದ ಹಬ್ಬ, ಮನೋರಂಜನೆಯ ಮೇಳ ಮತ್ತು ಸಾಂಸ್ಕೃತಿಕ ಸಡಗರವಾಗಿದೆ. ಮೂರು ದಿನಗಳ ರೋಮಾಂಚನಕಾರಿಯಾದ ಕಬಡ್ಡಿ ಪಂದ್ಯಾವಳಿ, ಸ್ಥಳೀಯ ಮತ್ತು ಪ್ರಾದೇಶಿಕ ಪಾಕಶೈಲಿಗಳ ವೈವಿಧ್ಯತೆಯ ಆಹಾರ ಹಬ್ಬ, ಮಕ್ಕಳಿಗೆ ಮತ್ತು ಕುಟುಂಬಕ್ಕೆ ಮನೋರಂಜನೆಯ ಮೇಳದೊಂದಿಗೆ ಕಬಡ್ಡಿ ನಡೆಯಲಿದೆ. ಗೌರವಾಧ್ಯಕ್ಷ ಪ್ರಕಾಶ್ ಕುಂಪಳ ನೇತೃತ್ವದಲ್ಲಿ ಜರುಗಲಿರುವ ಕಬಡ್ಡಿ ಪಂದ್ಯಾಟದಲ್ಲಿ ಜಿಲ್ಲೆಯ ಎಂಟು ತಂಡಗಳು ಭಾಗವಹಿಸಲಿದೆ. ರಾಜ್ಯದ ಬ್ಯಾಂಕಿಂಗ್ ಹಾಗೂ ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ನೀಡಿರುವ ಅಮೂಲ್ಯ ಸೇವೆಯನ್ನ ಪರಿಗಣಿಸಿ ಈ ವರ್ಷದ ಮಂಗಳೂರು ರತ್ನ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ನೀಡಿ ಗೌರವಿಸಲಾಗುತ್ತಿದೆ. ಕಾರ್ಯಕ್ರಮ ಸಂಸ್ಕೃತಿ, ಸಹಭಾವನೆ ಮತ್ತು ಏಕತೆಗೆ ಬಲ ನೀಡುವ ಮಹತ್ವದ ಪ್ರಯತ್ನವಾಗಿದೆ. ಇದು ಕೇವಲ ಕ್ರೀಡಾಕೂಟವಲ್ಲ, ದಕ್ಷಿಣ ಭಾರತದಲ್ಲಿ ನೀಡುವಂತಹ ಅದ್ದೂರಿ ಪಂದ್ಯಾಟವಾಗಿದೆ. ಸೋಮೇಶ್ವರ ಪುರಸಭೆ ಅಧ್ಯಕ್ಷ ಕಮಲ ಆಹಾರೋತ್ಸವ ಮತ್ತು ನೃತ್ಯ ಸ್ಪರ್ಧೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಸಂಸದ ಬ್ರಿಜೇಶ್ ಚೌಟ, ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಶಾಸಕ ವೇದವ್ಯಾಸ್ ಕಾಮತ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಳ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಸೇರಿದಂತೆ ವಿವಿಧ ಗಣ್ಯರು ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮೂರು ದಿನಗಳಲ್ಲಿ ನಡೆಯುವ ಸಮಾರಂಭದ ತುಣುಕುಗಳನ್ನು ಸೆರೆ ಹಿಡಿದು ರೀಲ್ ಮಾಡಿ ತಂಡದ ಪೇಜ್ಗೆ ಟ್ಯಾಗ್ ಮಾಡಿದ್ದಲ್ಲಿ ಉತ್ತಮವಾದ ರೀಲನ್ನು ಆಯ್ಕೆಗೊಳಿಸುವ ಮೂಲಕ ವಿಜೇತರಿಗೆ ಗೋಲ್ಡ್ ಕಾಯಿನ್ ನೀಡಲಾಗುತ್ತದೆ. ಕಾರ್ಯಕ್ರಮಕ್ಕೆ ಜನತೆಗೆ ಉಚಿತ ಪ್ರವೇಶವನ್ನು ನೀಡಲಾಗಿದ್ದು, ಆಹಾರ ಸ್ಟಾಲ್ಗಳನ್ನು ಇರಿಸುವವರು ಹಾಗೂ ನೋಂದಾವಣಿಗೆ ಕಬಡ್ಡಿ ತಂಡ ಆಯೋಜಕರನ್ನ ಸಂಪರ್ಕಿಸಬೇಕಿದೆ. ಮೂರು ದಿನಗಳ ಕಾರ್ಯಕ್ರಮವನ್ನು ಸರ್ಕಾರ ನೀಡಿರುವ ಅನುಮತಿಯ ಅನುಸಾರವೇ ನಡೆಯಲಿದೆ. ಹತ್ತು ಗಂಟೆಯೊಳಗೆ ಎಲ್ಲ ಡಿಜೆಗಳನ್ನು ಬಂದ್ ಮಾಡಲಾಗುವುದು. ಕ್ರೀಡೆಯಾಗಿರುವುದರಿಂದ ಎಲ್ಲರನ್ನ ಒಂದುಗೂಡಿಸುವ ಕಾರ್ಯಕ್ರಮವಾಗಿರುವುದರಿಂದ ಯಾವುದೇ ರೀತಿಯ ಗೊಂದಲಗಳು ಬಾರದಂತೆ ಆಯೋಜಕರ ಜವಾಬ್ದಾರಿಯಾಗಿದೆ.